ಚೇರ್ ತಗೊಳ್ಳಿ, ಬನ್ನಿ ರಚಿಸಿ ಮೇಡಮ್, ಬನ್ನಿ. ರಾಧಾಕೃಷ್ಣ ಸರ್, ನಿತಿನ್ ಸರ್ ಬನ್ನಿ. ಮೇಡಮ್ ಮೇಡಮ್ ಅವರೇ, ಇದು ಅವ್ರದ್ದೊಂದು ಇದಿದೆ ನೋಡಿ.
ಸಾಧಕರನ್ನು ಸನ್ಮಾನಿಸೋದಿದೆಯಲ್ಲ, ಬಹಳ ಒಂದು ಉತ್ತಮವಾದ ಕೆಲಸ. ಸಮಾಜದಲ್ಲಿ ಈ ಥರ ಕಾರ್ಯಗಳು ನಡೀತಾ ಇರಬೇಕು. ಇಂಥ ಕಾರ್ಯದಲ್ಲಿ ನಮ್ಮ ಆಟೋ ರಾಮಣ್ಣನವರು ನಿಜಕ್ಕೂ ಅವರನ್ನು ಮೆಚ್ಚಬೇಕು. ಹಿರಿಯರನ್ನು ಗೌರವಿಸೋದು ಅವರಿಂದ ನೋಡಿ ನಾವು ಕಲಿಬೇಕು. ಅನೇಕರು ಅವ್ರ ಜೊತೆಗೂಡಿದಂಥವ್ರು ಸಮಾಜದಲ್ಲಿ ಬದುಕಲ್ಲಿ ಅವ್ರ ಜೊತೆ ಬಂದಂಥ, ಅವ್ರಿಗೆ ಸಹಾಯ ಮಾಡಿದಂಥ, ಅವ್ರಿಗೆ ಬೆಂಬಲವಾಗಿ ನಿಂತಂಥ ಯಾರನ್ನು ರಾಮಣ್ಣನವ್ರು ಮರೆಯಲ್ಲ. ಇದು ಅವ್ರ ಒಳ್ಳೆತನ. ಸಾಕಷ್ಟು ಪ್ರಾಣಿ ಪ್ರಿಯರು ರಾಮಣ್ಣನವರು. ಹಾಗೆ ಸಮಾಜದಲ್ಲಿ ಉತ್ತಮ ಕೆಲಸ ಮಾಡಿದಂಥವ್ರು ಗುರುತಿಸಿ ಅವರ ಕಾರ್ಯಕ್ರಮದಲ್ಲಿ ಸನ್ಮಾನಿಸುವಂಥ ಈ ಒಂದು ಒಳ್ಳೆ ಮಹತ್ತರವಾದ ಗುಣವನ್ನ ಅವರು ಮೈಗೂಡಿಸ್ಕೊಂಡಿದ್ದಾರೆ. ನಿಜಕ್ಕೂ ರಾಮಣ್ಣವರ ಈ ಕಾರ್ಯಕ್ಕೆ ನಾವೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ದಯಮಾಡಿ ಬರಲಿ ಚಪ್ಪಾಳೆ. ಹಿರಿಯರನ್ನು ಗೌರವಿಸೋದು ಬಹಳ ಒಂದು ಪುಣ್ಯದ ಕೆಲಸ ಅಂತ ನಾವೆಲ್ಲ ಭಾವಿಸ್ಬೇಕು. ಇವರೆಲ್ಲರ ಆಶೀರ್ವಾದ ಇರಬೇಕು. ಇನ್ನಷ್ಟು ಸಾಧನೆಗಳು ಇವ್ರು ಮಾಡಲಿ, ಮತ್ತಷ್ಟು ಚಾಲಕರಿಗೆ ಇವರು ಚಾಲಕರ ಕುಟುಂಬಗಳಿಗೆ ಆಶಾ ದೀಪವಾಗಲಿ ಅಂತ ಹೇಳ್ತಾ ಈ ಹಿರಿಯರನ್ನ ಈ ದಿನ ಬೆಂಗಳೂರಿನ ಹೆಸರಾಂತ ಆಡಿಟೋರಿಯಂ ಯಕ್ಷಿತ್ ರಾಯಲ್ ಅಕಾಡೆಮಿಯಲ್ಲಿ ಈ ದಿನ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಚಪ್ಪಾಳೆ ಶುಭ ಹಾರೈಕೆಗಳೊಂದಿಗೆ ಬರಲಿ. ಸತತವಾಗಿ ಸೇವೆ ಸಲ್ಲಿಸಿರುವಂಥವ್ರು ಇವರು ಹಿರಿಯರು. ಕಲಾಸಿಪಾಳ್ಯದಲ್ಲಿ ಆಯಲ್ ಅಂಗಡಿ ಇಟ್ಟು ಸಾಕಷ್ಟು ಆಟೋ ಚಾಲಕರಿಗೆ ತಮ್ಮ ಕೈಲಾದಂಥ ದುಡ್ಡು ಹಣ ಇರಲಿ ಇರದೇ ಇರಲಿ ಅವರು ಆಟೋ ಚಾಲಿಸ್ಲಿ ಅಂತೇಳಿ ಚಲಾವಣೆ ಮಾಡಲಿಕ್ಕೆ ಸಹಾಯ ಮಾಡಿದಂಥವ್ರು ಅವ್ರನ್ನ ಗುರುತಿಸಿ ಈ ದಿನ ಈ ಒಂದು ಗೌರವ ನಮನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಹೀಗೆ ಸಾಗ್ಲಿ, ಇನ್ನಷ್ಟು ಚಾಲಕರಿಗೆ ಅವರಿಗೆ ದಾರಿ ದೀಪ ಆಗಲಿ ಅಂತೇಳಿ ಹರಿಸ್ತಾ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಈ ಒಂದು ಕಿರುಕಾಣಿಕೆಯೊಂದಿಗೆ ಸನ್ಮಾನ.
ನಿಮಗೂ ತುಂಬ ಅಭಿನಂದನೆಗಳು ಸರ್. ಇನ್ನೂ ಹೆಚ್ಚು ಹೆಚ್ಚಿನ ಅಭಿನಂದನೆಗಳು ಸಿಕ್ಕಲಿ ನಿಮಗೆ.
ಅಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ, ನಾದದ ಸುಮೆಯನ್ನು ಹರಿಸಿರುವ ನಾಯಕರೇ ಈಗ ಚಪ್ಪಾಳೆ, ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ
ಇನ್ನೂ ಹೆಚ್ಚು ಹೆಚ್ಚಿನ ಅವಾರ್ಡ್ಗಳು ಸಿಕ್ಕಲಿ, ಪುರಸ್ಕಾರ ಸಿಕ್ಕಲಿ ಎಂದು ಆಶಿಸುತ್ತಾ ಅಭಿನಂದಿಸುತ್ತಾ ಇದ್ದೇನೆ. ತುಂಬ ಧನ್ಯವಾದಗಳು ಸರ್, ನೀವು ಬಂದು ಸ್ವೀಕಾರ ಮಾಡಿದ್ರಿ. ಅಭಿನಂದನೆಗಳು ಮತ್ತೊಮ್ಮೆ.
ಹಲೋ.
ಕವರ್ ಕೊಡಿ ರಮಣ ಅವ್ರ ಹತ್ರ.